ಮತ್ತು ಅಲ್ಲಿಯ ಸ್ಲ್ಯಾಂಗ್ ಬರ್ತದೆ. ಸೊ ಇದನ್ನೆಲ್ಲ ಭಾಳ ಅಚ್ಚುಕಟ್ಟಾಗಿ ಮಾಡಿರುವಂಥ ಸಿನಿಮಾ. ಆ್ಯಂಡ್ ಭಾಳಷ್ಟು ವಿಚಾರಗಳು ನಮ್ಗೆ ಗೊತ್ತಿರಲಿಲ್ಲ. ಎಸ್ಪೆಷಲಿ ಈ ದುಬೈಗೆ ಹೋಗುವಂಥ ಒಂದು ಮ್ಯಾಟ್ರಾಗಲಿ, ಏನೇನಾಗುತ್ತೆ ಅಂತನ್ನುವಂಥದ್ದು, ಯಾರು ಎಷ್ಟು ಕಷ್ಟ, ನಮಗೆ ಭಾಳ ಸುಲಭ ಅಂತ ಅಂದ್ಕೊಳ್ತೀವಿ ನಾವು, ಬಟ್ ಅದಲ್ಲ. ಅದು ಅಲ್ಲೇನೇನು ಫ್ರಾಡ್ಗಳಾಗುತ್ತೆ ಅಂತನ್ನುವಂಥದ್ರ ವಿಚಾರವಾಗಿ ತುಂಬ ಚೆನ್ನಾಗಿರುವಂಥ ಒಂದು ಟ್ರಾವೆಲ್ ಮೆಸೇಜ್ ಹೇಳುತ್ತೆ, ಫನ್ ಇದೆ, ಫ್ಯಾಮಿಲಿ ಸಿನಿಮಾ. ಖಂಡಿತವಾಗಲೂ ಈ ಥರದ ಒಂದು ಹೊಸ ಯುವಕರಿಗೆ, ಹೊಸ ಪ್ರತಿಭೆಗಳಿಗೆ ಇತ್ತೀಚಿನ ದಿವಸಗಳಲ್ಲಿ ಕನ್ನಡಾಭಿಮಾನಿಗಳು ಬೆನ್ನು ತಟ್ಟಿದ್ದಾರೆ. ಆ ಸಾಲಿನಲ್ಲಿ ಈ ಥರದ ಒಂದು ಸಿನಿಮಾ, ಈ ಸಿನಿಮಾ ಸೇರಲಿ ಅಂತ ಅನ್ನುವಂಥದ್ದು ನನಗೆ. ಮತ್ತು ಈ ತಂಡ ಮತ್ತೆ ಮತ್ತೆ ಸಿನಿಮಾ ಮಾಡ್ತಾ ಇರಲಿ, ಯಶಸ್ವಿ ಸಿನಿಮಾ ಮಾಡ್ತಾ ಇರಲಿ ಅಂತ ಅನ್ನುವಂಥದ್ದು ನನ್ನ ಕೋರಿಕೆ. All the best the entire team of Thank you. ಒಳ್ಳೆಯದಾಗಲಿ.
ಗೀತಾ, ನಮಸ್ಕಾರ.
ತುಂಬ ಚೆನ್ನಾಗಿತ್ತು. ನನಗೆ ಹೊಸದು ಅನಿಸಿದ್ದೇ ನನಗೆ ಅದು, because ಪರ್ಸ್ನಲಿನೂ ಕೂಡ ನನಗೆ ಆ ಮಂಗಳೂರಿನ ಕನ್ನಡ ನನಗೆ ಭಾಳ ಇಷ್ಟ. ಸೊ ನಾನು ಬೇಗ ಕನೆಕ್ಟ್ ಆಗಿಬಿಡ್ತೀನಿ ನಾನು. ಸೊ ಇವ್ರು ಟ್ರೈಲರಲ್ಲೇ ಅದನ್ನು ಮಾಡಿದ್ರು ಅದನ್ನು.
purushottamanaprasanga ನಿಜಕ್ಕೂ ಒಂದು ಒಳ್ಳೆ ಚಿತ್ರ, ಒಂದು ಫ್ಯಾಮಿಲಿ ಎಲ್ಲ ಕೂತ್ ನೋಡೋಂಥ ಚಿತ್ರ. ರಾಷ್ಟ್ರಕೂಟ ಪಿಕ್ಚರ್ಸ್ ನಮ್ಮ ರವಿ ಸರು ಒಂದೊಳ್ಳೆ ಸಿನಿಮಾನ ಮಾಡಿದ್ದಾರೆ. ಫಸ್ಟ್ ಟೈಮು ಹೀರೋ ಆಗಿ ಮಾಡಿದ್ದಾರೆ, ಅವರ ಮಗನ ಇಂಟ್ರಡ್ಯೂಸ್ ಮಾಡಿದ್ದಾರೆ. ಬಟ್ ಫಸ್ಟ್ ಟೈಮ್ ಅಂತ ಎಲ್ಲೂ ಅನ್ಸಲ್ಲ ನಿಜವಾಗ್ಲೂ. ಯಾಕೆಂದರೆ ಒಂದು ಅನುಭವ ಇರೋ ಕಲಾವಿದರ ಥರ ಆ್ಯಕ್ಟ್ ಮಾಡಿದ್ದಾರೆ. ನಮ್ಮ ಹೀರೋಯಿನ್ನು ಅವರು ಅಷ್ಟೇ, ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಕಾಮಿಡಿ, ಒಂಥರ ಕ್ಲಾಸ್ ಕಾಮಿಡಿ ಇದೆ ಇದರಲ್ಲಿ. ಎಲ್ಲ ಕಲಾವಿದರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಇದರಲ್ಲಿ ಒಂದು ಕಾಮಿಡಿ ಜೊತೆ ಒಂದು ಒಳ್ಳೆ ಸಂದೇಶನ ಕೊಟ್ಟಿದ್ದಾರೆ. ಯಾಕೆಂದರೆ ಯೂತ್ಸ್ಗಳಿಗೆ ಯೂಶಲಿ, ಯಾಕೆಂದರೆ ನಾವಿಲ್ಲೇನು ಮಾಡೋಕ್ಕಾಗಲ್ಲ, ಆಚೆ ಕಡೆ ಹೋಗಿ ದುಡಿಬೇಕು ಅಂತ ಏನೇನೋ ಕನ್ಸು ಕಟ್ಕೊಂಡಿರ್ತಾರೆ. ಬಟ್ ಅದರಲ್ಲಿ ಎಷ್ಟು ಮೋಸಗಳಿದೆ ಅನ್ನೋದು ತುಂಬ ನೀಟಾಗಿ ತೋರಿಸಿದ್ದಾರೆ. ಒಂದು ಫ್ಯಾಮಿಲಿ ಎಮೋಷನ್ ತುಂಬ ಚೆನ್ನಾಗಿದೆ. ಇದೇ ಶುಕ್ರವಾರ ಬಿಡುಗಡೆ ಆಗ್ತಿದೆ. ಎಲ್ಲರೂ ನೋಡಿ.
1ನೇ ತಾರೀಕು, 1ನೇ ತಾರೀಕು.
1ನೇ ತಾರೀಕು ಈ ಚಿತ್ರ ಬಿಡುಗಡೆ ಆಗ್ತಿದೆ. ಎಲ್ಲರೂ ನೋಡ್ರಿ, ಕನ್ನಡ ಚಿತ್ರಗಳಿಗೆ ಹರಸಿ ಆಶೀರ್ವದಿಸಿ. ನಮಸ್ತೆ.
Good work. Centre ಹೋದ್ರೆ ಕಾಣಿಸ್ತಾರೆ. ಹಾಯ್, ಎಲ್ರಿಗೂ ನಮಸ್ಕಾರ. purushottamanaprasanga. Basically ನಾನು ಮಂಗಳೂರಿನವರು, ನಿರ್ದೇಶಕರು ಮಂಗಳೂರಿನವರು, ಮತ್ತು ಆಲ್ಮೋಸ್ಟ್ ಎಲ್ಲ ಆರ್ಟಿಸ್ಟು I think ಮಂಗಳೂರಿನವರು ಈ ಸಿನಿಮಾದಲ್ಲಿ ಪರ್ಫಾರ್ಮ್ ಮಾಡಿದ್ದಾರೆ. ಅದ್ರ ಜೊತೆಲಿ ಮಂಗಳೂರು ಭಾಷೆ ಬೇರೆ ಇದೆ. ಈ ಭಾಷೆಯ ಚಂದ ಏನು ಅಂತ ಹೇಳಿದ್ರೆ, ಒಂದು ಸಿನಿಮಾನ ಹಾಸ್ಯ ರೂಪದಲ್ಲಿ ಹೇಳಿ ಹೇಳಿ ಕೊನೆಗೆ ಖಂಡಿತವಾಗ್ಲೂ ಅದು ಮನಸ್ಸಿಗೆ ನಾಟೋ ಥರ ಆಗೋಯ್ತು ನನಗೆ. ಅಷ್ಟು ಒಳ್ಳೆ ಕಥೆ ಇದೆ. ಡೈರೆಕ್ಟ್ರು ತುಂಬ ಅದ್ಭುತವಾಗಿ ಸಿನಿಮಾನ ನಿರ್ದೇಶನ ಮಾಡಿದ್ದಾರೆ. Music part is very good. Editor ನಮ್ಮ ಫ್ರೆಂಡೇ ಇದ್ದಾರೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಖುಷಿಯಾಗಿರೋದು ಪೃಥ್ವಿ, ಅಜಯ್ ಪೃಥ್ವಿ. ಇವ್ರ ಪರ್ಫಾರ್ಮೆನ್ಸ್ ನೋಡಿ ನನಗೆ ಹ್ಯಾಟ್ಸ್ ಆಫ್ ಅಂತ ಅನ್ಸ್ಬಿಡುತ್ತೆ. ಯಾಕಂತ ಹೇಳಿದ್ರೆ, ಫಸ್ಟ್ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇರಲಿಲ್ಲ. ನಮ್ಮ ಒಳಗಡೆ ನಮ್ಮ ವಟಾರದ ಒಬ್ಬ ಹುಡುಗನೇ ಈ ಪಾತ್ರವಾಗಿದ್ದಾನೆ ಅಂತ ಅನಿಸುತ್ತೆ. ಆ್ಯಂಡ್ ಮೋರ್ ಓವರ್ ಎಲ್ಲ ಯಂಗ್ಸ್ಟರ್ಸಿಗೊಂದಿರುತ್ತೆ, ದುಬಾಯಲ್ಲಿ ಏನೋ ಹೋಗಿ ಮಾಡ್ತೀನಿ ಅಂತ. ಆ ಒಂದು ಮೆಸೇಜ್ ನನಗೆ ಭಾಳ ಇಷ್ಟ ಆಯಿತು. ನಾವು ದುಬೈಗೆ ಹೋಗಿ ಬರೋಣ, ಬಟ್ ನಮ್ಮ ಉದ್ಯೋಗ ಏನಿದ್ರು ನಾವು ಇಲ್ಲೇ ನಮ್ಮ ನೆಲದಲ್ಲೇ ಮಾಡೋಣ ಅಂತ ಅನ್ನೋ ಮೆಸೇಜ್ is very good.
ಚೆನ್ನಾಗಿತ್ತು.
ಏನು ಚೆನ್ನಾಗಿತ್ತು?
ಎಲ್ಲದೂ ಚೆನ್ನಾಗಿತ್ತು.
ಹೌದಾ?
ಅಣ್ಣದು ಚೆನ್ನಾಗಿತ್ತು.
ನಾನು ಯಾರು? ನನ್ನ ಹೆಸರೇನು?
ಅಣ್ಣ ಹೆಸರು ಹೇಳು.
ಅಜಯ್ ಅಣ್ಣ.
ನನ್ನ ರಿಯಲ್ ಹೆಸರು ಗೊತ್ತಾ?
ಓಕೆ, ತುಂಬ ಚೆನ್ನಾಗಿತ್ತು ಮೂವಿ. ಆ್ಯಕ್ಚುಲಿ ನನ್ನ ಮಗಳು ತುಂಬ ಎಮೋಷ್ನಲ್ ಆಗಿಬಿಟ್ಲು ಲಾಸ್ಟಲ್ಲಿ. ಅಮ್ಮ ಎಷ್ಟು ಚೆನ್ನಾಗಿದೆ ಅಂತ ಫುಲ್ ಎದ್ದು ನಿಂತ್ಕೊಂಡು ಚಪ್ಪಾಳೆ ಎಲ್ಲ ಹೊಡೆದ್ಲು. ಆ್ಯಕ್ಚುಲಿ ಕೊನೇಲಿ ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ. ಅಜಯ್ ಆಗಲಿ ರಿಷಿಕಾ ಆಗಲಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಕ್ಚುಲಿ ಎಲ್ಲರೂ ನೋಡಬೇಕಾದಂಥ ಸಿನಿಮಾ, ಒಂದು ಒಳ್ಳೆ ಮೆಸೇಜ್ ಇರುವಂಥ ಸಿನಿಮಾ. ಎಲ್ಲರೂ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ನಮ್ಮ ಡೈರೆಕ್ಷನ್ ತುಂಬ ಚೆನ್ನಾಗಿದೆ, ಒಳ್ಳೆ ಸ್ಕ್ರೀನ್ ಪ್ಲೇ ಇದೆ, ಸಿನಿಮಾಟೋಗ್ರಫಿ ಚೆನ್ನಾಗಿದೆ. Overall movie it's was like ಒಂದು ಒಳ್ಳೆ ಮೆಸೇಜ್. ಇದು ಯೂತ್ಸ್ಗೆ ಬೇಕಾಗಿರೋ ಖಂಡಿತ ಒಳ್ಳೆ ಮೆಸೇಜು. ಸಾಂಗ್ಸ್ ಅಂತೂ ತುಂಬ ಚೆನ್ನಾಗಿದೆ, ಒಳ್ಳೆ ಇನ್ಸ್ಪೈರಿಂಗ್ ಆಗಿದೆ, ತುಂಬ ತುಂಬ ಚೆನ್ನಾಗಿದೆ. ದಯವಿಟ್ಟು ಕನ್ನಡ ಸಿನಿಮಾನ ಥಿಯೇಟ್ರಲ್ಲೇ ಬಂದು ನೋಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. All the best to everyone.
All the best.
Thank you.
Thank you.
ಮೊದಲನೇದಾಗಿ ಎಲ್ಲರಿಗೂ ಹೇಳಬೇಕಾದ್ರೆ ಹಬೀಬಿ ಕಮ್ ಟು ಪುರುಷೋತ್ತಮ ಪ್ರಸಂಗ ಅಂತ, because ತುಂಬಾ ಅದ್ಭುತವಾಗಿದೆ ಮೂವಿ. ಒಳ್ಳೆ ಕಾಮಿಡಿ ಜಾನರ್ ಆ್ಯಂಡ್ ಒಂದು ರಿಲೇಷನ್ಶಿಪ್ಗೆ ವ್ಯಾಲ್ಯೂ ಕೊಡುವಂಥ ಒಂದು ಸಿನಿಮಾ ಅಂತಲೇ ಹೇಳ್ಬೋದು. ಆ್ಯಂಡ್ ಅಜಯ್ ಅವರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ and he's a very close friend. ನಾನು ಅದನ್ನೇ ಮುಂಚೆ ಹೇಳಿದೆ, ನಿನ್ನ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನೋಡೋಣ ಅಂತ. But I am very happy that ನಿಮ್ಮ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. And also you have done you look very beautiful. Thank you. So ಸಿನಿಮಾದ ಬಗ್ಗೆ ಹೇಳಬೇಕು ಅಂತಂದರೆ ಒಂದು ಒಳ್ಳೆ ಕಾಮಿಡಿ ಇದೆ ಆ್ಯಂಡ್ ಒಂದು ರಿಲೇಷನ್ಶಿಪ್ ವ್ಯಾಲ್ಯೂಸ್ನ ತೋರಿಸಿದ್ದಾರೆ ಆ್ಯಂಡ್ ವೆರಿ ಸೋಷಿಯಲ್ ಥಾಟ್ ಅನ್ನೋದಿದೆ. ಏನಂತಂದರೆ the grass is greener on the other side ಅಂತ ಅದನ್ನು ತುಂಬ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. I really wish all the very best the entire team.
ಒಂದು ಪುರುಷೋತ್ತಮ ಪ್ರಸಂಗ ಒಂದು ಒಳ್ಳೆ ಫೀಲ್ ಗುಡ್ ಸಿನಿಮಾ ಅಂತ ಅನ್ಬೋದು. And hero sir performance super ಆಗಿದೆ ಆ್ಯಂಡ್ ಮೇಡಮ್ ಪರ್ಫಾರ್ಮೆನ್ಸು ಸಖತ್ತಾಗಿದೆ. ಪುರುಷೋತ್ತಮ ಅನ್ನೋಂಥ ಒಂದು ಒಳ್ಳೆ ಮನಸ್ಸು ಇರೋಂಥ ಒಬ್ಬ ಹುಡುಗನ ಕತೆ ಅಂತ ಅನ್ಬೋದು. ಒಂದು ಬಯೋಗ್ರಫಿ ಥರ ಇದೆ ಸಿನಿಮಾ. ಆ್ಯಂಡ್ ನಿರ್ದೇಶನ ತುಂಬ ಅಚ್ಚುಕಟ್ಟಾಗಿದೆ. ಎಸ್ಪೆಷಲಿ ಸಿನಿಮಾದ ಇಂಟ್ರೋಲ್ ಬ್ಲಾಕ್ ಮತ್ತು ಕ್ಲೈಮ್ಯಾಕ್ಸ್ ಪೋರ್ಷನ್ ಮಾತ್ರ ನನಗೆ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ವೆರಿ ಎಮೋಷ್ನಲ್ ಎಲಿಮೆಂಟ್ಸ್ ಇರೋ ಅಂಥದ್ದು. ಆ್ಯಂಡ್ ಫುಲ್ ಸಿನಿಮಾ ತುಂಬ ಕಾಮಿಡಿ ಇನ್ಸ್ಟ್ರೂಮೆಂಟ್ ಅಂದರೆ ಲೈಕ್ ಕಾಮಿಡಿ ಸೀನ್ಸ್ಗಳು ಸಖತ್ತಾಗಿ ವರ್ಕ್ ಆಗಿದೆ ಸಿನಿಮಾದಲ್ಲಿ. ಸಿನಿಮಾದ ರೀ ರೆಕಾರ್ಡಿಂಗ್ ಇರ್ಬೋದು ಆ್ಯಂಡ್ ಎಲ್ಲ ಕಲಾವಿದರ ಅಭಿನಯ ಇರ್ಬೋದು, ತುಂಬ ಅಚ್ಚುಕಟ್ಟಾಗಿದೆ. ಆ್ಯಂಡ್ ಎಲ್ಲ ತಂತ್ರಜ್ಞರ ಕೆಲಸವೂ ಕೂಡ ತುಂಬ ಅದ್ಭುತವಾಗಿದೆ. ಸಿನಿಮಾಗೆ ಒಳ್ಳೇದಾಗಲಿ. ಆ್ಯಂಡ್ ಈ ಥರದ ಒಂದು ಉತ್ತಮ ಸಿನಿಮಾವನ್ನು ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ. ಆ್ಯಂಡ್ ಖಂಡಿತ ನೀವು ಎಂಜಾಯ್ ಮಾಡ್ತೀರಾ ಅಂತ ನಾನು ಭಾವಿಸ್ತೀನಿ. Thank you.
ಇಲ್ಲ, ತುಂಬ ಚೆನ್ನಾಗಿದೆ. ಯಾಕಂತಂದರೆ ಈ ಥರದ ಒಂದು ಎಮೋಷ್ನಲ್ ಸಬ್ಜೆಕ್ಟ್ನ ಹ್ಯಾಂಡ್ಲ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ಡೈರೆಕ್ಟರ್ ಸಖತ್ತಾಗಿ ಹ್ಯಾಂಡ್ಲ್ ಮಾಡಿದ್ದಾರೆ ಸಿನಿಮಾನ. ಎಸ್ಪೆಷಲಿ ಆ ಕೊನೆ ಸೀನ್ ಅಂತೂ ನನಗೆ ಪರ್ಸ್ನಲಿ ಕಣ್ಣಲ್ಲಿ ನೀರು ಬಂತು, ಅಷ್ಟು ಎಮೋಷ್ನಲಾಗಿ ಕಟ್ಕೊಟ್ಟಿದ್ದಾರೆ. ಆ್ಯಂಡ್ ಈ ಥರದ ಒಂದು ಕತೆನ ಥಿಯೇಟ್ರಲ್ಲಿ ಹೇಳೋದು ಭಾಳ ಕಷ್ಟ. ಅಂದರೆ ಅದು ಪ್ರತಿ ಸೀನ್ನೂ ಕೂಡ ಒಂದು ಅದ್ಭುತವಾಗಿ ಹೇಳಬೇಕಾಗತ್ತೆ, ಪ್ರತಿ ಸೀನ್ನು ಕೂಡ ನೀಟಾಗಿ ಪ್ರೆಸೆಂಟ್ ಮಾಡಬೇಕಾಗತ್ತೆ. ಚೊಕ್ಕವಾಗಿ ಅಚ್ಚುಕಟ್ಟಾಗಿ ನಿರ್ದೇಶನ ಮಾಡಿದ್ದಾರೆ. ಆ್ಯಂಡ್ ನಿರ್ದೇಶಕರಿಗೆ ಕಂಗ್ರಾಟ್ಸ್.
ನಾನು ನಿಮ್ಮ ಪ್ರೀತಿಯ ಅಭಯ್ ಚಂದ್ರು ಮಾತಾಡ್ತಾ ಇದ್ದೀನಿ. ನಿಜವಾಗ್ಲೂ ಪುರುಷೋತ್ತಮ ಪ್ರಸಂಗ ಸಿನಿಮಾ ನೋಡಿದೆ, ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಸ್ನೇಹಿತರಾದ ಅಜಯ್ ಪೃಥ್ವಿ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಪರ್ಫಾರ್ಮೆನ್ಸು. ಹೊಸಬ್ರು ಅಂತ ಗೊತ್ತಾಗಲ್ಲ, ಅಂದರೆ ಲೈಕ್ is debut movie ಅಂತ ಅನ್ಸೋದೇ ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್
ದೇವದಾಸ್ ಕಾಪಿಕಾಡ್ ಅವರು ನಿರ್ದೇಶನ ಮಾಡಿರೋ ಪುರುಷೋತ್ತಮ ಪ್ರಸಂಗ ಮೂವಿ ನಾನು ಈಗಷ್ಟೇ ನೋಡ್ಕೊಂಡು ಬಂದೆ. ತುಂಬ ಚೆನ್ನಾಗಿದೆ. ನನ್ನ ಫ್ರೆಂಡ್ ಅಜಯ್ ಮತ್ತು ರಿಷಿಕಾ ಮೇಡಮ್ ಅವರು ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಈ ಮೂವಿಯಲ್ಲಿ ನನಗೆ ಕಾಮಿಡಿ ಕಂಟೆಂಟ್ಸ್ ತುಂಬ ಇಷ್ಟ ಆಯಿತು. ಕಾಮಿಡಿ ಒಂದು.
ನಮಸ್ಕಾರ, ನಾನು ನಕುಲ್ ಅಭ್ಯಂಕರ್. purushottamanaprasanga ಚಿತ್ರಕ್ಕೆ ಸಂಗೀತವನ್ನು ನೀಡಿದ್ದೀನಿ, ಹಾಡುಗಳು ಹಾಗೂ background score. First of all Ajay ಹಾಗೂ ರಿಷಿಕಾ ಅವ್ರನ್ನ ಕಂಗ್ರ್ಯಾಚುಲೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಅವ್ರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದರು ಈ ಮೂವಿಯಲ್ಲಿ. ಅವ್ರದ್ದು ನಟನೆನ ಏನು ತೋರಿಸಿದ್ದಾರೆ, I think it was mind blowing. ನಾನು ಫಸ್ಟ್ ಪಿಕ್ಚರ್ I think Rishika ಅವ್ರದ್ದು ಅಜಯ್ ಅವ್ರದ್ದು ಇದೇ ಫಸ್ಟ್ ಮೂವಿ ನಾನು ನೋಡಿದ್ದು ನನ್ನ ಹತ್ರ ಬಂದಾಗ. ಅದಾದಮೇಲೆ ರಿಷಿಕಾ ಅವ್ರದ್ದು ಜೂನಿ ಬಂದಿತ್ತು. So no doubts about her. I think ಕೆಲವೇ ತಿಂಗಳಲ್ಲಿ ಅಥವಾ ಒಂದು ವರ್ಷದಲ್ಲಿ I think I see her as one of the biggest heroines in India. ಹಾಗೂ ಅಜಯ್ ಅವರು surprise package, the way he has acted in this movie, ನನಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡೋಕ್ಕಾಗಿರಲಿ, ಹಾಡು ಮಾಡೋಕ್ಕಾಗಿರಲಿ, ಅವರೇ ಕರ್ಕೊಂಡು ಹೋದ್ರು ನನ್ನನ್ನು. ಎಲ್ಲೂ ಅಡಚಣೆ ಇಲ್ಲದೆ ತುಂಬ ಆರಾಮಾಗಿ ಇಮೋಷನ್ಸ್ನ ಪೋರ್ಟ್ರೇ ಮಾಡೋಕ್ಕೆ ತುಂಬ ಸುಲಭ ಆಯಿತು. ಯಾಕಂದರೆ ನಾವು ಸಂಗೀತ ನೀಡೋಕ್ಕೆ ಇವರಿಬ್ಬರದ್ದು ಆ್ಯಕ್ಟಿಂಗ್ ತುಂಬ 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 ಮುಖ್ಯ ಆಗುತ್ತೆ.
ಇವರು ಅಜಯ್ ಅವರಮ್ಮ, ನಮ್ಮ ಫ್ಯಾಮಿಲಿ ಥರ ನಮ್ಮ ಅಕ್ಕ. ಪುರುಷೋತ್ತಮನ ಪ್ರಸಂಗದ ಬಗ್ಗೆ ಮಾತಾಡಬೇಕು ಅಂತಂದರೆ ನಿಜವಾಗ್ಲೂ ತುಂಬ ಒಂದು ಫೀಲ್ ಗುಡ್ ಸಿನಿಮಾ, ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ. ಮತ್ತು ಅದರಲ್ಲಿ ಹೇಳಿರುವಂಥ ವಿಚಾರ ಎಲ್ಲರಿಗೂ ಏನು ದುಬೈಗೆ ಹೋಗಬೇಕು ಅನ್ನೋ ಆಸೆ ಇರುತ್ತೆ ಅಂತ, ನಿಜವಾಗ್ಲೂ ಅದೆಲ್ಲ ಆ ಥರದ್ದೆಲ್ಲ ಏನೂ ಇಲ್ಲ. ನಮ್ಮ ಇಂಡಿಯಾ, ನಮ್ಮ ಭಾರತ ದೇಶ, ನಮ್ಮ ಭರತ ಭೂಮಿ ತುಂಬ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ. ಇಲ್ಲೇ ಎಲ್ಲನೂ ಮಾಡಿ ತೋರಿಸ್ಬೋದು, ಇಲ್ಲೇ ಅದ್ಭುತವಾಗಿ ಕನಸುಗಳನ್ನ ಕಾಣ್ಬೋದು, ಇಲ್ಲೇ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅನ್ನೋದನ್ನು ಈ ಸಿನಿಮಾ ಮುಖಾಂತರ ಒಂದಷ್ಟು ಫ್ಯಾಮಿಲಿ ಡ್ರಾಮಾನ ಇಟ್ಕೊಂಡು ಹೇಳಿರುವಂಥ ಸಿನಿಮಾ. ತುಂಬ ನಮ್ಮ ಅಜಯ್ ಪೃಥ್ವಿ ತುಂಬ ಚೆನ್ನಾಗಿ ಮಾಡಿದ್ದಾನೆ, ಮತ್ತು ರಿಷಿಕಾ ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ದೇವದಾಸ್ ಕಾಪಿಕಾಡ್ ಡೈರೆಕ್ಟರ್ ತುಂಬ ಬ್ಯೂಟಿಫುಲ್ ಒಂದು ಆ ಮಂಗಳೂರು ಮತ್ತು ಕುಂದಾಪುರ ಈ ಕಡೆ ಈ ಸೈಡಲ್ಲಿ ಆ ಲ್ಯಾಂಗ್ವೇಜನ್ನ ಇಟ್ಕೊಂಡು ಮಾಡಿರುವಂಥ ಸಿನಿಮಾ ತುಂಬ ಅದ್ಭುತವಾಗಿದೆ. ಮತ್ತು ಇದ್ರ ನಿರ್ಮಾಪಕರು ಬಂದು ನನಗೆ ತುಂಬ ಕ್ಲೋಸ್ ಫ್ರೆಂಡ್ ನಮ್ಮ ರವಿ ಅಣ್ಣ ಅಂತ. ಆಲ್ the very best ಇಡೀ ಎಂಟೈರ್ ಟೀಮ್ಗೆ. ತುಂಬ ಚೆನ್ನಾಗಿ ಮಾಡಿದ್ದೀರಾ ಮೇಡಮ್.
ಎಲ್ರಿಗೂ ನಮಸ್ಕಾರ. ಪುರುಷೋತ್ತಮನ ಪ್ರಸಂಗ ಈಗಷ್ಟೇ ನೋಡ್ಕೊಂಡು ಬರ್ತಾ ಇದ್ದೀವಿ. ನಿಜವಾಗ್ಲೂ ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಜಯ್ ಆಗಲಿ, ರಿಷಿಕಾ ನಾಯಕ್ ಆಗಲಿ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಇವ್ರನ್ನ ನೋಡ್ತಾ ಇದ್ರೆ ಹೊಸಬ್ರು ಅಂತ ಅನ್ಸಲ್ಲ, ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಸಿನಿಮಾನೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಆ್ಯಕ್ಚುಲಿ ನಾನು ಇದಕ್ಕಿಂತ ಮುಂಚೆ ಸಿನಿಮಾ ನೋಡಿದ್ದೆ. ನಮ್ಮ ಹೀರೋ ಬಗ್ಗೆ ಸಿಕ್ಕಾಪಟ್ಟೆ ರಿವ್ಯೂ ಇತ್ತು, ಪುರುಷೋತ್ತಮ ಪ್ರಸಂಗ. ಯಾಕಂದರೆ ಈ ಸಿನಿಮಾ ಆದಮೇಲೆ ನಾನೊಂದು ಸಿನಿಮಾ ಡೈರೆಕ್ಟ್ ಮಾಡಿದ್ದೀನಿ ಸೇಮ್ ಹೀರೋಗೆ, not out ಅಂತ. ಆ ಸಿನಿಮಾ ಬೇರೆ ಜಾನರು, ಬಟ್ ಅಲ್ಲಿನ ಪರ್ಫಾರ್ಮೆನ್ಸ್ಗೂ ಇಲ್ಲಿನ ಪರ್ಫಾರ್ಮೆನ್ಸ್ಗೂ ನಾನು ನೋಡಿದಾಗ ತುಂಬ ಖುಷಿ ಆಯಿತು. ಯಾಕಂದರೆ ಹೀರೋ ಅವ್ರು ಏನು ಬ್ಯಾಕ್ಗ್ರೌಂಡ್ ಬಂದಿದ್ರು ಆ್ಯಕ್ಟಿಂಗ್ ಸ್ಕೂಲಿಂದ, ವೆರಿ ಗುಡ್. ಅಂದರೆ ಫಸ್ಟ್ ಅಟೆಂಪ್ಟಲ್ಲೇ ಒಂದು ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ.
ಪುರುಷೋತ್ತಮ ಪ್ರಸಂಗದ ಚಿತ್ರಕಥೆ ಭಾಳ ಅದ್ಭುತವಾಗಿ ಮೂಡಿ ಬಂದಿದೆ. ಇದರಲ್ಲಿ ನಟಿಸಿರ್ತಕ್ಕಂಥ ಅಜಯ್ ಪೃಥ್ವಿ ಅವರು ಭಾಳ ಚೆನ್ನಾಗಿ ನಟನೆಯನ್ನು ಮಾಡಿದ್ದಾರೆ ಹಾಗೂ ಅವ್ರಿಗೆ ಒಳ್ಳೆ ಬ್ರೈಟ್ ಫ್ಯೂಚರ್ ಇದೆ.
ಸಿನಿಮಾ ನೋಡಿದೆ, ಒಂದು ಬ್ಯೂಟಿಫುಲ್ ಎಮೋಷನ್ ಇರುವಂಥ ಮೂವಿ. ನಮ್ಮ ಅಜಯ್ ತುಂಬ ಬ್ಯೂಟಿಫುಲ್ ಪರ್ಫಾರ್ಮ್ ಮಾಡಿದ್ದಾರೆ ಸಿನಿಮಾದಲ್ಲಿ. ಎಲ್ಲ ಎಲ್ಲ ಟೆಕ್ನಿಷಿಯನ್ಸ್ದು ಕೆಲಸ ನೀಟಾಗಿ ಕಾಣಿಸುತ್ತೆ. ಈ ಸಿನಿಮಾ ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ. ಎಲ್ಲ ಬಂದು ಥಿಯೇಟ್ರಲ್ಲಿ ನೋಡಿ ಸಿನಿಮಾನ.
ಅಂದರೆ ಫಸ್ಟ್ ಟೈಮ್ ಸರ್, ಅಂದರೆ ಕಾನ್ಫಿಡೆನ್ಸ್ ಇತ್ತು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀವಿ ಅಂತ. ಬಟ್ ಫಸ್ಟ್ ಟೈಮು ಸ್ವಲ್ಪ ನರ್ವಸ್ ಇರ್ತದೆ. ಯಾಕಂದರೆ ಮನೆ ಮಂದಿ ಮತ್ತು ನಮ್ಮ ಸೆಲೆಬ್ರಿಟೀಸ್ ಬಂದು ನೋಡಬೇಕಾದ್ರೆ ಅವ್ರದ್ದೇ ಒಂದು ಒಪಿನಿಯನ್ ಇರ್ತದೆ, ಅದು ಒಂದು ಫೀಲಿಂಗ್ ತುಂಬ ಭಯ ಆಗ್ತದೆ. ಬಟ್ ಈಗ ಒಂದು ಸ್ವಲ್ಪ ತೃಪ್ತಿ, ಚೆನ್ನಾಗಿ ಬಂದಿದೆ ಅಂತ ಮೂವಿ. ಸೊ ಪ್ರತಿಯೊಬ್ಬರು ಇಷ್ಟಪಡ್ತಾರೆ, ಪ್ರತಿಯೊಬ್ಬರು ಫ್ಯಾಮಿಲಿ ಮಂದಿ ಕೂತ್ಕೊಂಡು ನೋಡುವಂತಹ ಮೂವಿ. ಎಲ್ಲೇ ಆಗಲಿ ಒಂದು ಅನ್ವಾಂಟೆಡ್ ಸೀನ್ಸ್ ಆದರೂ ಇರಲಿಲ್ಲ. ಸೊ ಜನ ಎಂಜಾಯ್ ಮಾಡ್ತಿದ್ರು, ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ದಯವಿಟ್ಟು ಫ್ಯಾಮಿಲಿ ಸಮೇತ ಒಮ್ಮೆ ನೋಡಿ ಆಯಿತು. Thank you.
I mean, ಅವ್ರಿಗೆ ಫಿಲ್ಮ್ ಬಗ್ಗೆ ಏನೇ ಹೇಳಬೇಕಿತ್ತು ಅವ್ರು ಹೇಳಿದ್ದಾರೆ. So I want tell just one thing. ನಾವು ಇಬ್ಬರು ಮಾಡಿದ್ದು ಫಸ್ಟ್ ಫಿಲ್ಮ್ ಆ್ಯಕ್ಚುಲಿ ಪುರುಷೋತ್ತಮ ಪ್ರಸಂಗ. ಆ್ಯಂಡ್ ನಾವು ಸೆಟಲ್ ಪರ್ಫಾರ್ಮ್ ಮಾಡಬೇಕಾದ್ರೆ I was really inspired by him. ಇವತ್ತು ಸಿನಿಮಾ ನೋಡಬೇಕಾದ್ರೆ, ಸಾರಿ,
ಹಾಂ, <laughs> ಓಕೆ.
ಇವತ್ತು ಸಿನಿಮಾ ನೋಡಬೇಕಾದ್ರೆ again I was moved by his performance. I was just reminded ಅವ್ರು ಎಷ್ಟು ಒಳ್ಳೆ ಆರ್ಟಿಸ್ಟ್ ಅಂತ. ಸೊ ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಫಿಲ್ಮ್ನ. So I'm really really happy that Ajay's amazing talent is out there right now, and all the best to you and to me for the film.
Yours too, yours.
Thank you, thank you.
Thank you, thank you sir.